ಶಹಾಪುರ ತಾಲೂಕಿನ ನಮ್ಮ ಕರ್ನಾಟಕ ಸೇನೆ ತಾಲೂಕು ಘಟಕದ ವತಿಯಿಂದ ಶಹಾಪುರ ತಹಸೀಲ್ದಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಹಾಪುರನ ಕೃಷಿ ಹುಟ್ಟುವಳಿ ಸಹಕಾರ ಮಾರಾಟ ಆ, ಸಹಕಾರ ಸಂಘದ ಗೋದಾಮಿನಲ್ಲಿದ್ದಂಥ ಸುಮಾರು ಎರಡು ಕೋಟಿ ಮೌಲ್ಯದ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಾಲ್ ಅಕ್ಕಿ ಆ, ಕಳ್ಳತನವಾಗಿ ಪ್ರಕರಣ ದಾಖಲಾಗಿ ಒಂದು ತಿಂಗಳಾಗಿದ್ದು, ಮತ್ತು ಅದನ್ನು ಪತ್ತೆ ಹಚ್ಚೋದಕ್ಕಾಗಿ ಜಿಲ್ಲಾಡಳಿತ ನೇಮಕ ಮಾಡಿರ್ತಕ್ಕಂಥ ಒಂದು ಸಮಿತಿಯು ನೇಮಕವಾಗಿ ಒಂದು ತಿಂಗಳಾಯಿತು. ಆ ಸಮಿತಿ ವತಿಯಿಂದನೂ ಕಳ್ಳರನ್ನು ಬಂಧಿಸೋಕ್ಕಾಗಲಿಲ್ಲ. ಪೊಲೀಸರಿಂದಲೂ ಸಹ ಒಂದು ತಿಂಗಳಾದರೂ ಕಳ್ಳರನ್ನು ಬಂಧಿಸೋಕ್ಕಾಗಿಲ್ಲ. ಹಾಗಾಗಿ ಎರಡನೇ ಬಾರಿಗೆ ನಾವು ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರರ ಮುಖಾಂತರ ಈ ಒಂದು ತನಿಖೆಯನ್ನು ಸಿ ಐ ಡಿ ಅಥವಾ ಸಿ ಒ ಡಿಗೆ ಒಪ್ಪಿಸಿ, ಈ ಸ್ಥಳೀಯ ಪೊಲೀಸರಿಂದ ಇದು ತನಿಖೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಅವ್ರ ಕಡೆಯಿಂದ ಆಗೋದಿಲ್ಲ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಆ, ತಾಲೂಕು ಜಿಲ್ಲಾಡಳಿತ, ಆ ಸಮಿತಿ ಮತ್ತು ಪೊಲೀಸರು ಏನು ಭಜನೆ ಮಾಡ್ತಾ ಇದ್ದಾರೆ, ಈ ಒಂದು ಕೆಲಸವನ್ನು ಬಿಟ್ಟು ಅನ್ನುವಂಥ ರೀತಿಯಲ್ಲಿ ಆ, ಭಜನೆ ಮಾಡುವ ಮುಖಾಂತರ ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ವಿ.
ಅಧಿಕಾರಿಗಳಿಗೆ ಧಿಕ್ಕಾರ. ಅಕ್ಕಿ ಕಳ್ಳರನ್ನು ತಲೆ ಕೈ ಇಟ್ಟಿರುವ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಅಕ್ರಮ ಅಕ್ಕಿ ಕಳ್ಳತನ ಮಾಡಿದ ಕಳ್ಳರಿಗೆ ಬೆಂಬಲ ನೀಡುತ್ತಿರುವ ಸ್ಥಳೀಯ ರಾಜಕಾರಣಿಗಳಿಗೆ ಧಿಕ್ಕಾರ. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಅಕ್ಕಿ ಕಳ್ಳರ ಜೊತೆಗೆ ಶಾಮೀಲಾಗಿರ್ತಕ್ಕಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಧಿಕ್ಕಾರ. ಅಕ್ಕಿ ಕಳ್ಳರಿಗೆ ಶಾಮೀಲಾಗಿರ್ತಕ್ಕಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಧಿಕ್ಕಾರ. ಅಕ್ಕಿ ಕಳ್ಳರನ್ನು ಬಂಧಿಸುವಲ್ಲಿ ವಿಫಲವಾಗಿರ್ತಕ್ಕಂಥ ಯಾದಗಿರಿ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಅಕ್ಕಿ ಕಳ್ಳರ ಜೊತೆಗೆ ಶಾಮೀಲಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಅಕ್ಕಿ ಕಳ್ಳತನ ಮಾಡಿರ್ತಕ್ಕಂಥ ಕೃಷಿ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಿಗೆ ಬಂಧಿಸಿದ್ರೆ ಶಾಂತಿ. ಅಕ್ಕಿ ಕಳ್ಳತನ ಮಾಡಿರ್ತಕ್ಕಂಥ ಕೃಷಿ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಗುರುನಾಥ್ ರೆಡ್ಡಿ ಅಳಿಸರಿಗೆ ಬಂಧಿಸಿದ್ರೆ ಶಾಂತಿ. ಅಕ್ಕಿ ಕಳ್ಳ ಗುರುನಾಥ್ ರೆಡ್ಡಿ ಬಂಧಿಸಿದ್ರೆ ಶಾಂತಿ. ಬೇಕೇ ಬೇಕು, ಬೇಕೇ ಬೇಕು. ಅಕ್ಕಿ ಕಳ್ಳತನ ಮಾಡಲು ಸಹಕರಿಸಿದ ಆಹಾರ ಇಲಾಖೆಗೆ ಧಿಕ್ಕಾರ. ಅಕ್ಕಿ ಕಳ್ಳರಿಗೆ ಸಹಕರಿಸಿದಂತ ಆಹಾರ ಇಲಾಖೆಗೆ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ. ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಅಕ್ಕಿ ಕಳ್ಳತನದಲ್ಲಿ ಪರಾರಿಯಾಗಿರ್ತಕ್ಕಂಥ ಗುರುನಾಥ್ ರೆಡ್ಡಿ ಅಳಿಸರಿಗೆ ಧಿಕ್ಕಾರ. ಅಕ್ಕಿ ಕಳ್ಳ ಗುರುನಾಥ್ ರೆಡ್ಡಿ ಅಳಿಸರಿಗೆ ಧಿಕ್ಕಾರ. ಅಕ್ಕಿ ಕಳ್ಳ ಗುರುನಾಥ್ ರೆಡ್ಡಿ ಅಳಿಸರಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಕ್ರಮ ಅಕ್ಕಿ ತನಿಖೆಯನ್ನು ಸಿಐಡಿ ತನಿಖೆಗೆ ವಹಿಸಿದ್ರೆ ಶಾಂತಿ.
ಅಕ್ರಮ ಅಕ್ಕಿ ಪ್ರಕರಣವನ್ನು ಸಿಐಡಿ ತನಿಖೆಗೆ ವಹಿಸಿದರೆ ಶಾಂತಿ ಬೇಕೇ ಬೇಕು. ಅಕ್ರಮ ಅಕ್ಕಿ ಕಳ್ಳರಿಗೆ ಬಂಧಿಸಿದರೆ ಶಾಂತಿ. ಅಕ್ರಮ ಅಕ್ಕಿ ಕಳ್ಳರ ಜೊತೆಗೆ ಶಾಮೀಲಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಅಕ್ಕಿ ಕಳ್ಳರನ್ನು ರಕ್ಷಣೆ ಮಾಡುತ್ತಿರುವ ಕಳ್ಳ ಪೊಲೀಸರಿಗೆ ಧಿಕ್ಕಾರ. ಅಕ್ರಮ ಅಕ್ರಮ ಅಕ್ಕಿ ಕಳ್ಳತನ ಪ್ರಕರಣದಲ್ಲಿ ಕಳ್ಳರಿಗೆ ಸಹಕಾರ ಮಾಡುತ್ತಿರುವ ಶಹಾಪುರ ಪೊಲೀಸರಿಗೆ ಧಿಕ್ಕಾರ. ಕಳ್ಳ ಅಕ್ಕಿ ಕಳ್ಳರನ್ನು ಸಹಕಾರ ಮಾಡುತ್ತಿರುವ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಅಕ್ರಮ ಕಳ್ಳರ ಜೊತೆಗೆ ಶಾಮೀಲಾಗಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಕ್ಕಿ ಕಳ್ಳರನ್ನು ಬಂಧಿಸಲು ವಿಫಲವಾಗಿರ್ತಕ್ಕಂಥ ಜಿಲ್ಲಾಡಳಿತಕ್ಕೆ ಧಿಕ್ಕಾರ.